ಸಮಸ್ತ ವೀಕ್ಷಕರಿಗೆ ಡಾಕ್ಟರ್ ಗುರುಪ್ರಸಾದ್ ಮಾಡುವಂಥ ನಮಸ್ಕಾರಗಳು. Shiva agro chemicals YouTube channel, ಇದು ಮಾಹಿತಿಗಳ ಕಣಜ. ನಮ್ಮ ಜೊತೆಗೆ ತೋಟದಲ್ಲಿ ವಸಂತ್ ಕುಮಾರ್ ಸರ್ ಅವರಿದ್ದಾರೆ. ಒಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೈಕ್ರೋಬ್ಸ್ಗಳು ಅಂತ ಹೇಳಿ ಬಳಸ್ತಾ ಇದ್ದೀವಿ, ಜೀವಾಣುಗಳು ಅಂತ ಕರಿತೀವಿ. ಈ ಜೀವಾಣುಗಳು ನೆಲದಲ್ಲಿ ಇರ್ತವೆ ಅಂತೇವಿ, ಆದ್ರೆ ಕಣ್ಣಿಗೆ ಕಾಣಲ್ಲ. ಹಾಗಾದ್ರೆ ಯಾವ ತರದ ಜೀವಾಣುಗಳು ನಮ್ಮ ಮಣ್ಣನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಮಣ್ಣಿನ ಸತ್ವವನ್ನ ಜಾಸ್ತಿ ಮಾಡ್ಲಿಕ್ಕೆ, ಮಣ್ಣಿನ ಪೋಷಕಾಂಶಗಳನ್ನ ಹೆಚ್ಚು ಮಾಡ್ಲಿಕ್ಕೆ, ಗಿಡಗಳಿಗೆ ಬೇಕಾದಂತಹ ಸೂಕ್ಷ್ಮ ಪೋಷಕಾಂಶಗಳನ್ನ ಒದಗಿಸ್ಲಿಕ್ಕೆ ಯಾವ ಯಾವ ಪೋಷಕಾಂಶಗಳನ್ನ ಯಾವ ಯಾವ ಮೈಕ್ರೋಬ್ಗಳು ಗಿಡಗಳಿಗೆ ಸಿಗುವಂತೆ ಮಾಡ್ತವೆ ಅನ್ನೋದ್ರ ಬಗ್ಗೆ ನಾವಿವತ್ತು ಚರ್ಚೆ ಮಾಡಬೇಕಾಗಿದೆ. ವಿಶೇಷವಾಗಿ ನಮ್ಮ ಸುತ್ತಮುತ್ತ ಎಲ್ಲ ನಮ್ಮ ಕಣ್ಣಿಗೆ ಕಾಣದಾಗೆ ನಮಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ, ಮನುಷ್ಯರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂತದ್ದು ಮೈಕ್ರೋಬ್ಗಳು, ಜೀವಾಣುಗಳು. ಕಣ್ಣಿಗೆ ಕಾಣಲ್ಲ, ಆದ್ರೆ ನಾವು ಉಸಿರಾಡುವಂತಹ ಗಾಳಿಯಲ್ಲೂ ಕೂಡ ಮಿಲಿಯನ್ ಗಟ್ಟಲೆ ಮೈಕ್ರೋಬ್ಗಳು ಒಳಗೆ ಹೋಗ್ತಾ ಇರ್ತವೆ, ಹೊರಗೆ ಬರ್ತಾ ಇರ್ತವೆ. ಮೈಕ್ರೋಬ್ಗಳಿಲ್ಲದ ಜಗತ್ತಿಲ್ಲ. ಈ ಮೈಕ್ರೋಬ್ಸ್ಗಳ ಬಗ್ಗೆ ವಸಂತ್ ಕುಮಾರ್ ಅವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ವಿಶೇಷವಾಗಿ ಪ್ರಧಾನ ಪೋಷಕಾಂಶಗಳನ್ನ ಯಾವ ಯಾವ ಸೂಕ್ಷ್ಮಾಣುಜೀವಿಗಳು ಒದಗಿಸ್ತವೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಬೆಳಕು ಚೆಲ್ಲುತ್ತೆ.
ನಮಸ್ತೆ, ನನ್ನ ಹೆಸರು ವಸಂತ್ ಕುಮಾರ್. ಇವತ್ತು ಗುರುಪ್ರಸಾದ್ ಅವರು ಜೀವಾಣುಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಈ ಜೀವಾಣು ಅನ್ನೋದು ಒಂದು ಮೈಕ್ರೋಬ್ಸ್ ಅಂತ ಏನು ನಾವು ಕರಿತೀರಿ, ಇದು ಸಾಕಷ್ಟು ಪ್ರಮಾಣದಲ್ಲಿ ಮಣ್ಣಲ್ಲೇ ಇರುತ್ತೆ. ಆದರೆ ಇವತ್ತು ನಾವು ಮಾಡೋಂಥ ಕೃಷಿ ಪದ್ಧತಿ ಏನಿದೆ, ಅತಿಯಾದ ಫರ್ಟಿಲೈಸರ್ಸ್ ಯೂಸ್ ಮಾಡೋಂಥದ್ದು, ಆಮೇಲೆ ಕಳೆನಾಶಕ ಹೊಡೆಯುವಂಥದ್ದು, ಆಮೇಲೆ ಅತಿಯಾಗಿ ಟ್ರ್ಯಾಕ್ಟ್ರಲ್ಲಿ ಮಿಷಿನರಿ ಕೆಲಸಗಳು ಮಾಡೋದ್ರಿಂದ ಮಣ್ಣಿನ ಪರಿಸರವನ್ನು ಕಾಪಾಡಿಕೊಂಡು ಅದರ ಫಲವತ್ತತೆ ಜಾಸ್ತಿ ಮಾಡೋದ್ರಿಂದ ಹಿಡಿದು ರೋಗ ಕಂಟ್ರೋಲ್ ಮಾಡೋದ್ರಿಂದ ಹಿಡಿದು ಸಾಕಷ್ಟು ಕೆಲಸಗಳು ಮಾಡುತ್ತೆ. ಮೊದಲನೇದಾಗಿ ಏನಂತ ಹೇಳಿದ್ರೆ, ಸಾವಯವ ಅಂಶ ಅಂತ ಏನು ಹೇಳ್ತೀರಿ ಅಥವಾ ಆರ್ಗ್ಯಾನಿಕ್ ಮ್ಯಾಟ್ರ್ ಅಂತ ಏನು ಹೇಳ್ತೀರಿ, ಇದು ಆಚೆಯಿಂದ ಕೊಡೋ ಕೊಟ್ಟಿಗೆ ಗೊಬ್ಬರ ಎಲ್ಲ ಬಿಡಿ, ನ್ಯಾಚುರಲ್ ಆಗಿ ಗಿಡದಲ್ಲಿ ಇದು ತೋಟದಲ್ಲಿ ಅಥವಾ ಒಂದು ಮಣ್ಣಿನ ಮೇಲೆ ಬೆಳೆಯುವಂಥ ಕಳೆಗಳೆಲ್ಲ ಒಂದು ಅದರದ್ದು ಕಾಲ ಕ್ರಮೇಣ ಮುಗಿದಾದ್ಮೇಲೆ ಅದು ಡಿಕಂಪೋಸ್ ಆಗಬೇಕು. ಈ ಕೆಲಸ ಎಲ್ಲ ಮಾಡೋದು ಈ ಜೀವಾಣುಗಳು. ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಆರ್ಗ್ಯಾನಿಕ್ ಮ್ಯಾಟ್ರು ಅಂದರೆ ಅದನ್ನು ಡಿಗ್ರೇಡ್ ಮಾಡುತ್ತೆ. ಡಿಗ್ರೇಡ್ ಮಾಡುತ್ತೆ ಅಂದರೆ ಒಂದು ಕಾಂಪ್ಲೆಕ್ಸ್ ಫಾರ್ಮಲ್ಲಿರೋ ಅಂಥ ಆಹಾರನ ಒಂದು ಸಿಂಪಲ್, ತುಂಬ ಸಿಂಪಲ್ ಫಾರ್ಮ್ಗೆ ಕನ್ವರ್ಟ್ ಮಾಡಿ ಮಣ್ಣಿಗೆ ಕೊಡುತ್ತೆ. ಅದನ್ನೇ ಗಿಡಗಳು ತೊಗೊಳೋದು. ಹೀಗಾಗಿ ಈ ಜೀವಾಣುಗಳ ಪ್ರಾಮುಖ್ಯತೆ ಹೆಚ್ಚಾಗಿರುತ್ತೆ. ಸೊ ಈಗೇನಾಗಿದೆ ಅಂತ ಹೇಳಿದ್ರೆ, ಈ ಆರ್ಗ್ಯಾನಿಕ್ ಮ್ಯಾಟ್ರ್ ಬ್ರೇಕ್ ಡೌನ್ ಆದಾಗ ನಿಮಗೆ ಆರ್ಗ್ಯಾನಿಕ್ ಕಾರ್ಬನ್ ಅಂದರೆ ಸಾವಯವ ಇಂಗಾಲು ಪ್ರಮಾಣ ಮಣ್ಣಲ್ಲಿ ಜಾಸ್ತಿ ಆಗುತ್ತೆ. ಈಗ ನಾವು ಬರೀ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ, ಕಳೆನಾಶಕ ಹೊಡೆಯೋದ್ರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ನಾವು ಈ ಸಾವಯವ ಇಂಗಾಲನ ಹೆಚ್ಚು ಮಾಡೋಕ್ಕೆ ಆಗ್ತಿಲ್ಲ. ಆಮೇಲೆ ಹೆಚ್ಚಾಗಿ ನಾವು ಸಾವಯವ ಗೊಬ್ಬರಗಳು ಕೊಡ್ತಿಲ್ಲ. ಹಸಿರೆಲೆ ಗೊಬ್ಬರಗಳು ಕೂಡ ಮಾಡುವಂಥ ಕೆಲವೇ ಕೆಲವು ರೈತರುಗಳು ಈ ಥರ ಮಾಡ್ತಿದ್ದಾರೆ ಹೊರತು ಮೆಜಾರಿಟಿ ಆಫ್ ಫಾರ್ಮರ್ಸ್ ಏನಿದ್ದಾರೆ ಈ ಥರ ಮಾಡ್ತಿಲ್ಲ. ಹಾಗಾಗಿ ನಾವೇನು ಮಾಡ್ತೀರಿ, ಈಗ ಜೀವಾಣುಗಳನ್ನ ಮಣ್ಣಿಗೆ ಸೇರಿಸುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಇದಲ್ದಿರ ಜೀವಾಣು ಇನ್ನೇನು ಮಾಡುತ್ತೆ ಅಂತ ಹೇಳಿದ್ರೆ, ನಿಮಗೆ ಮಣ್ಣಿನ ರಚನೆ ಅಂದರೆ ಸಾಯಿಲ್ ಸ್ಟ್ರಕ್ಚರ್ ಅಂತ ಹೇಳ್ತೀರಿ. ಯಾವಾಗ ಯಥೇಚ್ಛವಾಗಿ ನಿಮ್ಮ ಭೂಮಿಯಲ್ಲಿ ಜೀವಾಣುಗಳ ಒಂದು ಬೆಳವಣಿಗೆ ಚೆನ್ನಾಗಿರುತ್ತೋ ಆವಾಗ ನಿಮ್ಮ ಮಣ್ಣಿನ ರಚನೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಮೂತ್ ಆಗಿರುತ್ತೆ, ತುಂಬ ಲೂಸ್ ಆಗಿರುತ್ತೆ. ಒಳ್ಳೆ ಗಾಳಿ ಆಡಿ ಮಣ್ಣಲ್ಲಿರೋಂಥ ಪೋಷಕಾಂಶಗಳನ್ನ ಯಥೇಚ್ಛವಾಗಿ ಬೇರು ತಗೊಂಡು ಗಿಡಕ್ಕೆ ಕೊಡೋದ್ರಿಂದ ನಿಮ್ಮ ಫಲವತ್ತತೆ ಎಲ್ಲ ಜಾಸ್ತಿ ಆಗುತ್ತೆ, ಮತ್ತೆ ಇಳುವರಿ ಜಾಸ್ತಿ ಆಗುತ್ತೆ. ಇದು ಒಂದು ಜೀವಾಣುಗಳಿಂದ ಆಗುವಂಥ ಉಪಯೋಗಗಳು. ಇದರಲ್ಲಿ ಜೀವಾಣುಗಳಲ್ಲಿ ಶಿಲೀಂಧ್ರಗಳಂತ ಬರ್ತವೆ, ಬ್ಯಾಕ್ಟೀರಿಯಾಗಳಂತ ಬರ್ತವೆ. ಮತ್ತು ಒಂದು ಶಿಲೀಂಧ್ರದಲ್ಲಿ ವ್ಯಾಮ್ ಮೈಕೋರೈಸಾ ಅಂತ ಹೇಳ್ತೀರಿ, ಇದು ಕೂಡ ಪ್ರಾಮುಖ್ಯತೆ ಹೆಚ್ಚಾಗಿರುತ್ತೆ ಮಣ್ಣಲ್ಲಿ. ಅದರಲ್ಲಿ ಒಂದು ಹಾನಿಕಾರಕ ಜೀವಾಣುಗಳು ಅಂತಿರ್ತವೆ, ಒಂದು ಉಪಯುಕ್ತ ಜೀವಾಣುಗಳು ಅಂತಿರ್ತವೆ. ನಾನೀಗ ಸದ್ಯಕ್ಕೆ ಉಪಯುಕ್ತ ಜೀವಾಣುಗಳ ಬಗ್ಗೆ ಹೇಳ್ತೀನಿ ಫಸ್ಟ್ ನಿಮಗೆ. ಈಗ ಜೀವಾಣುಗಳಲ್ಲಿ ನಾವು ಈಗ ಪೋಷಕಾಂಶಗಳ ನಿರ್ವಹಣೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುವಂಥ ಜೀವಾಣುಗಳ ಬಗ್ಗೆ ಒಂದು ಸಣ್ಣದಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಅದರಲ್ಲಿ ಮುಖ್ಯವಾಗಿ ಬರೋದು ಸಾರಜನಕನ ಸ್ಥಿರೀಕರಿಸುವಂಥ ಜೀವಾಣುಗಳು, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಗಳಂತ ಬರ್ತವೆ. ಅಂದರೆ ರಂಜಕನ ಕರಗಿಸಿ ಅದು ಗಿಡಕ್ಕೆ ಸಿಗೋ ಹಂಗೆ ಮಾಡುವಂಥ ಜೀವಾಣುಗಳು. ಅದಾದ್ಮೇಲೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾಗಳಂತ ಬರುತ್ತೆ. ನೀವೇನು ಪೊಟ್ಯಾಶ್ ಇರುತ್ತೆ ಮಣ್ಣಲ್ಲಿ, ಅದು ಗಿಡಕ್ಕೆ ಲಭ್ಯತೆ ಇದ್ರೂ ಕೂಡ ಸಿಗದಿರೋ ಒಂದು ಪದಾರ್ಥವಾಗಿರುತ್ತೆ, ಅದನ್ನು ಮೊಬಿಲೈಸ್ ಮಾಡಿಕೊಡುತ್ತೆ ಗಿಡಕ್ಕೆ. ಈ ಮೂರು ಮುಖ್ಯ NPK ಜೀವಾಣುಗಳಾದರೆ, ಇದೇ ಥರ ನಿಮಗೆ ಸತು ಅಂದರೆ ಜಿಂಕು, ಮೆಗ್ನೀಷಿಯಮು, ಮ್ಯಾಂಗನೀಸು ಈ ಸಂಬಂಧಪಟ್ಟಿದ್ದ ಜೀವಾಣುಗಳು ಕೂಡ ಲಭ್ಯತೆ ಇದೆ. ಒಂದು ಶಿಲೀಂಧ್ರದಲ್ಲಿ ಬಿಳಿ ಬೇರನ್ನ ನಾವು ಯಥೇಚ್ಛವಾಗಿ ಜಾಸ್ತಿ ಮಾಡ್ಕೊಬೇಕು ಅಂತ ಒಂದು ಅಂದ್ಕೊಂಡಿದ್ರೆ ಅದಕ್ಕೆ ನಾವು ಮೈಕೋರೈಸಾ ಅಂದರೆ ವ್ಯಾಮ್ ಇದನ್ನು ನಾವು ಯಥೇಚ್ಛವಾಗಿ ಮಣ್ಣಲ್ಲಿ ಬೆಳೆಸೋದ್ರಿಂದ ಮಣ್ಣಿನಲ್ಲಿ ನಿಮ್ಮ ಗಿಡಗಳ ಬಿಳಿ ಬೇರು ಸಂಖ್ಯೆ ಜಾಸ್ತಿಯಾಗಿ ಅದು ಕೂಡ ಖನಿಜ ಪೋಷಕಾಂಶಗಳನ್ನ ಗಿಡಕ್ಕೆ ಕೊಡಿಸೋದ್ರಿಂದ ನಿಮಗೆ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಈ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಗಳಲ್ಲಿ ಒಂದಷ್ಟು ಪ್ರಭೇದಗಳು ಮುಖ್ಯವಾಗಿ ನಾವು ಯೂಸ್ ಮಾಡ್ತಿರ್ತೀರಿ. ಅದರಲ್ಲಿ ಒಂದು ರೈಸೋಬಿಯಮು, ಅಸೆಟೋಬ್ಯಾಕ್ಟರು, ಅಜೋಸ್ಪೈರಿಲಮು ಈ ಥರದ್ದು ಒಂದಷ್ಟು ಇದ್ದಾವೆ. PSPಯಲ್ಲಿ ಸೂಡೋಮೋನಸ್ ಬೇಸ್ಡ್ ಬರುತ್ತೆ, ಬ್ಯಾಸಿಲಸ್ ಬೇಸ್ಡ್ PSP ಬರುತ್ತೆ. ಯಾವುದೇ ಒಂದು NPK consortium ಆಗಲಿ ಅಥವಾ ಬೇರೆ ಜೀವಾಣುಗಳು ನೀವು ಕಂಪ್ನಿಯಿಂದ ತೊಗೊಳ್ಬೇಕಾದ್ರೆ ನೀವು ಮುಖ್ಯವಾಗಿ ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದು CFU count ಬಗ್ಗೆ. CFU count ಅಂತ ಹೇಳಿದ್ರೆ ಕಾಲೋನಿ ಫಾರ್ಮಿಂಗ್ ಯೂನಿಟ್ ಅಂತ. ಸೊ ಕಾಲೋನಿ ಫಾರ್ಮಿಂಗ್ ಯೂನಿಟಿಂದ ನಿಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, 1 ml ಜೀವಾಣು, ಅದು ಲಿಕ್ವಿಡೋ ಪೌಡ್ರೋ ಯಾವ್ದನ ಆಗಿರಲಿ, ಎಷ್ಟು ಜೀವಾಣುಗಳು ನಿಮಗೆ ಅದರಲ್ಲಿ ಸಿಗುತ್ತೆ ಅನ್ನೋದು ನಿಮ್ಗೆ ಅದರಿಂದ ಒಂದು ಐಡಿಯಾ ಬರುತ್ತೆ. ಅದ್ರ ಮೇಲೆ ನೀವು ಮಣ್ಣಿಗೆ ಅದನ್ನು ಕೊಡೋದ್ರಿಂದ ಅದು ಎಷ್ಟು ಬೆಸ್ಟ್ ರಿಸಲ್ಟ್ಸ್ ಕೊಡುತ್ತೆ ಅನ್ನೋದು ನಿಮ್ಗೆ ಅದರಿಂದ ಖಾತ್ರಿ ಆಗುತ್ತೆ.
ಕನ್ಸಾರ್ಷಿಯಂನ ಮಹತ್ವವನ್ನು ವಸಂತ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸಾರಜನಕ, ರಂಜಕ, ಪೊಟ್ಯಾಷನ್ನು ಮೊಬಲೈಸ್ ಮಾಡಿಕೊಡುವಂಥ ಸೂಕ್ಷ್ಮಾಣು ಜೀವಿಗಳನ್ನು ನೆಲಕ್ಕೆ ಬಿಡೋದ್ರಿಂದ ನಮ್ಮ ಗಿಡದಲ್ಲಿ ಕೊರತೆಯಾಗುವಂತಹ ಸಾರಜನಕ, ರಂಜಕ, ಪೊಟ್ಯಾಷನ್ನು ಮೊಬಲೈಸಿಂಗ್ ಮಾಡಿಕೊಡ್ಲಿಕ್ಕೆ ಈ ಜೀವಾಣುಗಳು ಸಹಾಯ ಮಾಡುತ್ತೆ. ಇಷ್ಟೋ ತನಕ ನೀವು ಕನ್ಸಾರ್ಷಿಯಂ ಬಗ್ಗೆ ಎಲ್ಲ ಹೇಳಿದ್ರಿ. ಈ ಕನ್ಸಾರ್ಷಿಯಂಗಳಲ್ಲಿ ಅತ್ಯಂತ ಉತ್ಕೃಷ್ಟವಾದಂತಹ ಗುಣಮಟ್ಟದ ಕನ್ಸಾರ್ಷಿಯಂ ಮತ್ತು ಹೆಚ್ಚು ಸೂಕ್ಷ್ಮಾಣು ಜೀವಿಗಳನ್ನು ಹೊಂದಿರುವಂತಹ CFU ಕೌಂಟನ್ನು ಹೊಂದಿರುವಂತಹ ಪ್ರಾಡಕ್ಟ್, ರೈತರಿಗೆ ಉಪಯುಕ್ತವಾಗುವಂತಹ ಯಾವುದಾದ್ರೂ ಪ್ರಾಡಕ್ಟ್ ನಿಮ್ಮ ಕಂಪ್ನಿಯಲ್ಲಿ ಇದೆಯಾ?
ನಮ್ಮ the Agrisense ಕಂಪ್ನಿಯಲ್ಲಿ ನಾವು ಈ NPK ಕನ್ಸಾರ್ಷಿಯಂನ ಒಂದು ಸ್ಟಡಿ ಮಾಡಿ ಅದರ ಜೊತೆಗೆ ವ್ಯಾಮ್ ಅನ್ನೋ ಒಂದು ಶಿಲೀಂಧ್ರವನ್ನು ಕನ್ಸಾರ್ಷಿಯಂ ಮಾಡಿ ಉತ್ತಮವಾದ ಒಂದು ಪ್ರಾಡಕ್ಟ್ನ ನಾವು ತಯಾರಿಸಿದ್ದೀರಿ. ಅದುವೇ ರೂಟ್ ಪಂಚ್. ಈ ರೂಟ್ ಪಂಚ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ NPK ಮತ್ತು ಜಿಂಕ್ ಎತ್ಕೊಡೋ ಅಂತ, ಅಂದರೆ ಅಪ್ಟೇಕಿಂಗ್ ಬ್ಯಾಕ್ಟೀರಿಯಾಗಳು ಯಥೇಚ್ಛವಾಗಿ ಇರೋದ್ರಿಂದ ಮತ್ತೆ ವ್ಯಾಮ್ ಹಾಕೋದ್ರಿಂದ ನಿಮ್ಮ ಬೆಳೆಯ ಬೇರುಗಳು ಅತಿಯಾಗತ್ತೆ, ಬಿಳಿ ಬೇರಿನ ಸಂಖ್ಯೆ ಜಾಸ್ತಿ ಆಗುತ್ತೆ. ಮತ್ತೆ ಈ ಪೋಷಕಾಂಶಗಳ ಕೊರತೆಯನ್ನು ನೀಗಿಸಿ ನಿಮಗೆ ಅದರ ಲಭ್ಯತೆ ಹೆಚ್ಚು ಮಾಡಿಕೊಡೋದ್ರಿಂದ ನಿಮ್ಮ ಬೆಳೆಯ ಇಳುವರಿ, ಬೆಳೆಯ ಆರೋಗ್ಯ ಸದೃಢವಾಗಿರುತ್ತೆ. ಈ ರೂಟ್ ಪಂಚ್ನ ನೀವು ಯಾವ ಯಾವ ಬೆಳೆಗಳಲ್ಲಿ ಉಪಯೋಗಿಸ್ಬೋದು ಅಂದರೆ, ಒಂದು ತರಕಾರಿ ಬೆಳೆಗಳಲ್ಲಿ, ತೋಟಗಾರಿಕೆ ಬೆಳೆಗಳಲ್ಲಿ, ಅಡಿಕೆಯಲ್ಲಿ, ಕಬ್ಬು ಮತ್ತು ಕಾಳುಮೆಣಸು ಬೆಳೆಗಳಲ್ಲಿ ಯಥೇಚ್ಛವಾಗಿ ಇದನ್ನು ನೀವು ಉಪಯೋಗಿಸ್ಬೋದು. ರೂಟ್ ಪಂಚ್ನ ನೀವು ಬಳಸಿ ನೋಡಿ. ನೀವು ರೈತರು ಸಂತೋಷವಾಗಿದ್ದರೆ ನಮ್ಮ ಕಂಪ್ನಿ the Agrisense company ಸಂತೋಷವಾಗಿರುತ್ತೆ. ನಿಮಗೆ ರೂಟ್ ಪಂಚು ಬೇಕಿದ್ದರೆ ನೀವು ಶಿರಳ್ಕುಪ್ಪದಲ್ಲಿರುವಂಥ ನಮ್ಮ ಶಿವ ಆಗ್ರೋನ ಡಾಕ್ಟರ್ ಗುರುಪ್ರಸಾದ್ ಅವ್ರನ್ನ ನೀವು ಸಂಪರ್ಕಿಸ್ಬೋದು. ಧನ್ಯವಾದಗಳು.